ಗುಬ್ಬಿ ತಾಲೂಕಿನ ಹೆಸರಾಗಿರುವ ವಿವೇಕಾನಂದ ವಿದ್ಯಾಪೀಠ ಶಾಲೆಯಲ್ಲಿ ಇಪ್ಪತ್ತ ಐದನೇ ಶಾಲಾ ವಾರ್ಷಿಕೋತ್ಸವ ಏರ್ಪಡಿಸಲಾಗಿತ್ತು. ಹೌದು, ಗುಬ್ಬಿ ತಾಲೂಕು ವಿವೇಕಾನಂದ ವಿದ್ಯಾಪೀಠ ಇಪ್ಪತ್ತ ಐದನೇ ಶಾಲಾ ವಾರ್ಷಿಕೋತ್ಸವ ಅಂಗವಾಗಿ ಮಾನ್ಯ ಐಜಿಪಿ ಕೇಂದ್ರೀಯ ವಿಭಾಗ ಮತ್ತು ಸಂಸ್ಕೃತಿ ಚಿಂತಕರು ಡಾಕ್ಟರ್ ಬಿಆರ್ ರವಿಕಾಂತೇಗೌಡರು ಹಾಗೂ ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮಕ್ಕಳ ಬಗ್ಗೆ ಪೋಷಕರು ಗಮನ ಹರಿಸಬೇಕು ಹಾಗೂ ಮಕ್ಕಳಿಗೆ ಮೊಬೈಲ್ ಬಳಕೆಗೆ ಶರಣ ಆಗ್ತಾ ಇದ್ದಾರೆ. ನಾವು ಮಕ್ಕಳಿಗೆ ಸಂಸ್ಕೃತಿ ಬೆಳೆಸಿ, ಅಸಂಸ್ಕೃತಿ ಹೊರಹಾಕಿ ಮತ್ತು ಮಕ್ಕಳಿಗೆ ಪ್ರೋತ್ಸಾಹ ನೀಡಿ ಎಂದರು. ಉದ್ಘಾಟನೆ ಮಾಡಿದರು ಮತ್ತು ಅವರು ಹಾಗೂ ಪದ್ಮ ಡಾಕ್ಟರ್ ಶ್ರೀ ತಗ್ಗಿನಮಠ ಜೋಗತಿ ಮಂಜಮ್ಮ, karnataka ಜಾನಪದ ಅಕಾಡೆಮಿಯ ಮಾಜಿ ಅಧ್ಯಕ್ಷರು ಮತ್ತು ರಂಗಭೂಮಿ ಮತ್ತು ಜಾನಪದ ಕಲಾವಿದರು ಶ್ರೀ ಜಿಎಸ್ ಅರುಣ್ ಕುಮಾರ್, ಕಾರ್ಯದರ್ಶಿ ಎಸ್ವಿಎಸ್ ಎಜುಕೇಷನ್ ಸೊಸೈಟಿ ಮಾತನಾಡಿದ ಅವರು, ನಮ್ಮ ಈ ವಿವೇಕಾನಂದ ವಿದ್ಯಾಪೀಠ ಶಾಲೆಯು ಸುಮಾರು ಇಪ್ಪತ್ತ ಐದು ವರ್ಷಗಳ ಹಿಂದೆ ನಮ್ಮ ಶಾಲೆ ಕಮ್ಮಿ ಮಕ್ಕಳಿದ್ವು. ಆದರೆ ಇವಾಗ ನಿಮ್ಮಗಳ ಪ್ರೋತ್ಸಾಹದಿಂದ ನಮ್ಮ ಶಾಲೆ ಒಂದರಿಂದ ಎಂಟನೇ ತರಗತಿ ತನಕ ಸುಮಾರು ಒಂಬೈನೂರು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಎಂದರು. ಶ್ರೀಮತಿ ಅಚಲ ಜಿಎಸ್, ನಿರ್ದೇಶಕರು, S V S education society, Shri A N Ramesh Gubbi, ನಿರೂಪಕರು, ರಂಗಭೂಮಿ ನಿರ್ದೇಶಕರು ಹಾಗೂ ಸಾಹಿತಿಗಳು, ಶ್ರೀ ಟಿ ಎಸ್ ಗೋಪಾಲ್, ನಿವೃತ್ತ ಕನ್ನಡ ಅಧ್ಯಾಪಕರು ಮತ್ತು ಲೇಖಕರು, ವತ್ಸಲ ಮೋಹನ್, ಕನ್ನಡ ಉಪನ್ಯಾಸಕರು, ನಿರೂಪಕರು, ಕಿರುತೆರೆ ಮತ್ತು ಸಿನಿಮಾ ನಟರು, ಡಾಕ್ಟರ್ ಚಕ್ಕರೆ ಶಿವಶಂಕರ್, ಜಾನಪದ ತಜ್ಞರು ಹಾಗೂ ಇದೇ ಸಂದರ್ಭದಲ್ಲಿ ಹಲವು ಪೋಷಕರು ಮತ್ತು ಗಣ್ಯಾತಿ ಗಣ್ಯರು ಭಾಗಿಯಾಗಿದ್ದರು.
ಒಂದು ಕ್ಲೀಶೆಯ ಮಾತಿದೆ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ. ಅದಕ್ಕೆ ಬಹಳ ದೊಡ್ಡ ಉದಾಹರಣೆ ಇವತ್ತಿನ ಈ ಸಮಾರಂಭ. ನಿಮ್ಮೆಲ್ಲರಿಗೂ ಒಳ್ಳೆ.
ಕಲಾವಿದರ ಮನೆ ಮೇಲೇನೆ ಬೀಳೋದು, ಕಲಾವಿದರ ಮನೆ ಮೇಲೇನೆ ಬೀಳೋದು. ಕಲಾವಿದರ ಮನೆ ಮೇಲೆ ಯಾಕೆ ಬೀಳುತ್ತೆ ಅಂದ್ರೆ, ಕಲೆಯ ತವರೂರು ಗುಬ್ಬಿ ಇದು, ಕಲೆಯ ತವರೂರು ಗುಬ್ಬಿ. ಎಂತೆಂಥ ಮಹಾನ್ ಕಲಾವಿದರನ್ನ ಚಿತ್ರರಂಗಕ್ಕೆ, ರಂಗಭೂಮಿಗೆ, karnataka ಕ್ಕೆ ಕೊಟ್ಟಂತ ಗುಬ್ಬಿ ವೀರಣ್ಣನವರ ಊರು ಇದು. ಗುಬ್ಬಿ ವೀರಣ್ಣನ ಕಂಪ್ನಿ ರಾಜ್ಯ ಹೊರ ರಾಜ್ಯದಲ್ಲಿ ಆ, ಪ್ರಸಿದ್ಧಿಯನ್ನ ಪಡೆದಂತ ಕಂಪ್ನಿ ನಮ್ಮ karnataka ದಲ್ಲಿ ಇರ್ತಕ್ಕಂಥ ಗುಬ್ಬಿ ಅಂದ್ರೆ ಅದು ನಮ್ಮ ದೊಡ್ಡ ಹೆಮ್ಮೆ, ಅದು ನಮ್ಮ ದೊಡ್ಡ ಹೆಮ್ಮೆ. ಇಷ್ಟು ಕಲಾವಿದರು, ಕಲ್ತಿರೋ ಕಲಾವಿದರು, ಮೂಲ ಕಲಾವಿದರು ಮಾಡೋದು ಬೇರೆ ಮಾತದು, ಮೂಲ ಕಲಾವಿದರು ಮಾಡೋದು ಬೇರೆ ಮಾತು. ಈ ಮಕ್ಕಳಿಗೆ ಕಲಿಸಿ ಆ ಮಕ್ಕಳಿಂದ ಈ ಕಲೆ ಮಾಡಿಸೋದಿದೆಯಲ್ಲ, ಅದು ತುಂಬಾ ಅದ್ಭುತವಾದ. ಮಾರ್ಕ್ಸ್ ಕಡಿಮೆ ಆಗ್ತಿತ್ತು. ಈ ಮಕ್ಕಳೆಲ್ಲರೂ ಅದ್ಭುತ ಡ್ರೆಸ್ ಅನ್ನ ಮಾಡಿದ್ಯಾ, ಅದ್ಭುತ ಆ, ಉಡುಪುಗಳನ್ನ ಮಾಡಿದ್ಯಾ, ತುಂಬಾ ಖುಷಿ ಆಯ್ತು. ಯಾರಲ್ಲೂ ಏನು ದೋಷ ಕಾಣ್ಲಿಲ್ಲ, ಯಾರಲ್ಲೂ ಏನು ದೋಷ ಕಾಣ್ಲಿಲ್ಲ. ಕಂಡಿದ್ದೇ ನಿಮ್ಮ ವಾದ್ಯದವ್ರ ಹತ್ರ. ನನಗೆ ಅದಕ್ಕೆ ಡೊಳ್ಳು ಬಾರಿಸುವಾಗ ಅವನು ಇದು ಬಾರಿಸ್ತಾ ಇದ್ದ, ಏಯ್ ಮುಚ್ಗಳ ಸಾಕ್ತೀನಿ ಬಾರಿಸ್ಬೇಡ ಅಂತ ಗದರಿಸ್ಬಿಟ್ಟೆ. ಅದ್ರ ಮುಂದೆ ಇದು ಬಿದ್ದು ಹೋಗ್ಬಿಡುತ್ತೆ, ಅದು ಕರ್ಕಶ ಧ್ವನಿ, ಅದು ಜ್ವರ ಬಂದಾರ ಹೊಟ್ಟೆ ಗಾರ್ ಗಾರ್ ಇಟ್ಟಂಗಾಗತ್ತೆ ಅದ್ರ ಬಾರ್ಸಕ್ ಶುರು ಮಾಡಿದ್ರೆ. ಪೈಬಾರ್ ವಾದ್ಯನ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ.
ಅದು ನಿಮಗೆ ಶಬ್ದ ಕಡಿಮೆ ಆಗುತ್ತೆ ಅಂತ ಅನ್ಸುತ್ತಲ್ಲ, ಇವಾಗ ಹೊಸ ವಾದ್ಯಗಳು ಬಂದಿದಾವು. ಏನು ಹೊಸ ವಾದ್ಯಗಳಂದ್ರೆ ಅದೇ ಚರ್ಮದ ವಾದ್ಯಗಳನ್ನ ಟೈಟ್ ಮಾಡ್ಕೋಬೋದು ಮತ್ತೆ ಲೂಸ್ ಮಾಡ್ಕೋಬೋದು. ನಮಗೆ ಬೇಕಾದಾಗ ನಟ್ಟು ಸಿಸ್ಟಮ್, ಇದೇ ತರ ನಟ್ಟು ಸಿಸ್ಟಮ್ ಬಂದಿದೆ ಚರ್ಮದ್ದು. ಅದನ್ನ ಟೈಟ್ ಮಾಡ್ಕೊಳ್ಳೋದು, ನಮ್ಮ ಕಾರ್ಯಕ್ರಮ ಮುಗಿದ ತಕ್ಷಣನೇ ಅದನ್ನ ಆ, ಇಳಿಸಿ ಡೌನ್ ಮಾಡಿ ಮತ್ತೆ ತೆಗೆದಿಡ್ಬೋದು. ಅಂಥ ವಾದ್ಯಗಳನ್ನ ಬೆಳೆಸ್ರಿ. ಲವ, ನೀನ್ ನಿಜವಾಗ್ಲೂ ಅದ್ಭುತ ಕಲಾವಿದ, ಕಲೆಯನ್ನ ಉಳಿಸ್ತೀಯ ಅಂತ ನಮಗೆ ಎಲ್ಲರ ಅಂತರಾತ್ಮದಲ್ಲಿರುವ ಪರಮಾತ್ಮನಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಹೇಳ್ತಾ ಇದ್ದೀನಿ. ಶರಣು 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 ಶರಣಾರ್ಥಿ.